ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇನ್ನೇನು ಗಣೇಶ ಹಬ್ಬ ಬಂದೇ ಬಿಡ್ತು. ಈ ಗಣೇಶ ಹಬ್ಬಕ್ಕೆ ಪರಿಸರ ಸ್ನೇಹಿ ಗಣಪತಿಯನ್ನು ಹೇಗೆ ತಯಾರು ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನಾನು ಈ ಪರಿಸರ ಸ್ನೇಹಿ ಗಣಪತಿಯನ್ನು ಮಾಡಲು ಅರಿಶಿನ, ಮೈದಾ ಹಿಟ್ಟು ಮತ್ತು ನೀರು ಹಾಗೂ ಅಲಂಕಾರ ಮಾಡಲು ಕೆಲವು ವಸ್ತುಗಳನ್ನು ಬಳಸ್ಕೊಂಡಿದ್ದೀನಿ. ಪೇಂಟಿಂಗು, ಸ್ಟೋನ್ಸು ಮತ್ತು ಬೀಡ್ಸು ಎಲ್ಲವನ್ನು ಬಳಸ್ಕೊಂಡು ನಾನು ಈ ಅರ್ಶ್ ಅರಿಶಿಣದ ಗಣಪತಿಯನ್ನು ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಒಂದು ಬಟ್ಲು ಅರಿಶಿಣದ ಪೌಡರ್, ಅದೇ ಬಟ್ಟಲಿನಲ್ಲಿ ಅರ್ಧ ಬಟ್ಟಲು ಮೈದಾ ಪೌಡರು. ಒಂದು ಬಟ್ಲು ಅರಿಶಿಣದ ಪೌಡರ್ ತಗೊಂಡ್ರೆ ಅರ್ಧ ಬಟ್ಲು ಮೈದಾ ಪೌಡರ್ನ ತಗೋಬೇಕು. ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟೆಲ್ಲ ಇಲ್ದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಕಲಸಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಬೇಕಾಗುತ್ತೆ. ಮೈದಾ ಹೆಚ್ಚಾದರೂ ಕಡಿಮೆ ಆದರೂ ಹಿಟ್ಟು ಅಂಟಲ್ಲ, ಎಲ್ಲ ಡ್ರೈನೆಸ್ ಬರೋದು, ಬಿರುಕುಗಳು ಬರೋದು, ಸಾಫ್ಟ್ನೆಸ್ ಬರೋಲ್ಲ, ಆ ಥರ ಎಲ್ಲ ಆಗುತ್ತೆ. ಅದಕ್ಕೆ ಒಂದು ಕಪ್ಪು ಅರಿಶಿನ ತಗೊಂಡ್ರೆ ಅದರಲ್ಲಿ ಅರ್ಧ ಕಪ್ಪು ಮೈದಾ ತಗೊಳ್ಳಿ. ನೋಡಿ, ಈ ರೀತಿ ಕಲಿಸ್ಕೊಳ್ಳಿ. ಸಾಫ್ಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಅದನ್ನು ಅರ್ಧ ಎರಡನ್ನೂ ಅರ್ಧ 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 ಎರಡು ಭಾಗ ಮಾಡ್ಕೊಳ್ಳಿ. ಒಂದನ್ನು ಒಂದರಲ್ಲಿ ಪೀಠದ ಥರ ಮಣೆ ಥರ ಮಾಡಿಕೊಂಡು ಅದಕ್ಕೆ ನಾನು ಪೇಂಟಿಂಗ್ನ ಮಾಡಿದ್ದೀನಿ ಗ್ರೀನ್ ಕಲರಲ್ಲಿ, ಅದು ಕೆಳಗಡೆ ಗಣೇಶನ ಕೆಳಗಡೆ ಕೂರ್ಸೋಕೆ. ಅದಾದಮೇಲೆ ಎರಡು ಕಾಲುಗಳನ್ನ ಮಾಡಿಕೊಂಡು ಅದ್ರ ಮೇಲೆ ಮಧ್ಯದಲ್ಲಿ ಒಂದು ಪುಟ್ಟ ಬಾಲ್ ಥರ ಮಾಡಿಕೊಂಡು ಅದನ್ನಿಟ್ಟು ಅದರ ಮೇಲೆ ಒಂದು ದೊಡ್ಡ ಬಾಲ್ ಥರ ಮಾಡಿಕೊಂಡು ಇಡಬೇಕು. ಅದು ಗಣೇಶನ ಹೊಟ್ಟೆ. ನಂತರ ಹಿಂದೆ ಎಲ್ಲ ಪ್ಯಾಚಪ್ ಮಾಡಬೇಕು. ಅದೇನು ಗ್ಯಾಪ್ ಎಲ್ಲ ಇರುತ್ತೆ ಅದನ್ನೆಲ್ಲ ಗ್ಯಾಪ್ನೆಲ್ಲ ಕಾಣಿಸ್ದ ರೀತಿ ಪ್ಯಾಚ್ ಮಾಡಬೇಕು. ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಏನಿಲ್ಲ, ಒಂದು ಅಂದಾಜು ಮೇಲೆ ಮಾಡ್ತಾ ಮಾಡ್ತಾ ನಿಮಗೆ ಐಡಿಯಾ ಬರುತ್ತೆ, ನೋಡಿ ಮಾಡಿ. ಆ ಪ್ಯಾಚಸ್ನೆಲ್ಲ ಎಕ್ಸ್ಟ್ರಾ ಅರಿಶಿಣ ಇರುತ್ತಲ್ಲ ಅದರಿಂದ ಎಲ್ಲ ಕವರ್ ಮಾಡಿಕೊಂಡು ಫಿಲಪ್ ಮಾಡಬೇಕು. ಯಾಕೆ ಅಂದರೆ ಅದು ಗ್ರಿಪ್ಪು ಬರುತ್ತೆ, ಅಳ್ಳಾಡೋಲ್ಲ ಮತ್ತು ಬೀಳಲ್ಲ, ಒಂದಕ್ಕೊಂದು ಸಪೋರ್ಟಿಂಗ್ ಆಗಿ ಇರುತ್ತೆ. ಈಗ ಬೇಸ್ಮೆಂಟು ಮತ್ತು ಹೊಟ್ಟೆ, ಕೈಯು ಎಲ್ಲ ನಾವೆಲ್ಲ ಅಟ್ಯಾಚ್ ಮಾಡ್ತೀವಲ್ಲ, ಅದಕ್ಕೆಲ್ಲ ಸರಿಯಾಗಿ ಇರುತ್ತೆ.
ನಂತರ ಇನ್ನೊಂದು ಉಂಡೆನ ತಗೊಂಡು ಆ ಹೊಟ್ಟೆಯ ಮೇಲೆ ಇಡಬೇಕು. ಆ ಹೊಟ್ಟೆಗಿಂತ ಆ ಉಂಡೆ ಚಿಕ್ಕದಾಗಿರಬೇಕು. ಈ ರೀತಿ ಎಲ್ಲ ಮಾಡಿ ಸೊಂಡಿಲು ಮತ್ತು ಕೈಗಳು ಎಲ್ಲನೂ ಮಾಡಿ, ಕಿವಿ ಮಾಡಿ, ಕಿರೀಟ ಮಾಡಿ, ಎಲ್ಲನೂ ಮಾಡಿ ಕೊನೆಯಲ್ಲಿ ನಾನು ಅಲಂಕಾರನ ಈ ರೀತಿ ಮಾಡಿದ್ದೀನಿ. ಎಲ್ಲನೂ ಶೂಟ್ ಮಾಡಿ ತೋರ್ಸೋಕ್ಕಾಗಲಿಲ್ಲ. ಒಂದು ಅಂದಾಜು ಮೇಲೆ ನಿಮ್ಮ ನಿಮಗೆ ಐಡಿಯಾ ಬರುತ್ತೆ, ಆ ರೀತಿ ಮಾಡ್ಕೊಳ್ಳಿ. ಸ್ಟೋನ್ಸು ಮತ್ತು ಚೈನ್ಸ್, ಸ್ಟೋನ್ ಚೈನ್ ಬರುತ್ತೆ ಅದು, ಅದರಿಂದ ಎಲ್ಲ ನಾನು ಗಣಪತಿಯನ್ನು ಅಲಂಕಾರ ಮಾಡಿದ್ದೀನಿ. ಕೆಲವು ಕಡೆ ಪೇಂಟಿಂಗ್ಸ್ನ ಯೂಸ್ ಮಾಡಿದ್ದೀನಿ. ನಿಮಗೆಲ್ಲ ಅವಶ್ಯಕತೆ ಇರುತ್ತೋ ಅಲ್ಲಿ ನೀವು ಪೇಂಟಿಂಗ್ಸ್ನ ಯೂಸ್ ಮಾಡ್ಬೋದು. ಮತ್ತು ದಂತಕ್ಕೆ ಆ ಕಡೆ ಈ ಕಡೆ ನಾನು ಕೊಬ್ಬರಿಯನ್ನು ಯೂಸ್ ಮಾಡಿದ್ದೀನಿ. ನೀವು ಕೂಡ ಕೊಬ್ಬರಿನ ಯೂಸ್ ಮಾಡ್ಬೋದು. ಕಣ್ಣಿಗಿಡೋಕ್ಕೆ ನಾನು ಬ್ಲ್ಯಾಕ್ ಕಲರ್ದು ಸ್ಟಿಕ್ಕರ್ ಬರುತ್ತಲ್ಲ ಚಿಕ್ಕದು, ಅದನ್ನು ಯೂಸ್ ಮಾಡಿದ್ದೀನಿ. ಇದನ್ನೆಲ್ಲ ಯೂಸ್ ಮಾಡಿಕೊಂಡು ನಾನು ಗಣಪತಿಯನ್ನು ಮಾಡಿದ್ಮೇಲೆ ಕೊನೆಗೆ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ನಿಮಗೆ ಇಷ್ಟ ಆದರೆ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಮಾಡಿ ಗಣಪತಿ ಹಬ್ಬಕ್ಕೆ ನೀವೇ ಗಣೇಶನನ್ನು ಮಾಡಿ ಕೂರಿಸಿದ ಸಂತೋಷ ನಿಮಗೆ ಸಿಗುತ್ತೆ. ಮತ್ತು ಗಣಪತಿಯನ್ನು ಮಾಡಬೇಕಾದ್ರೆ ನೀವು ಒಂದು ಐಡಿಯಾಸ್ ಇರಬೇಕು, ಕೈ ಹೇಗಿರಬೇಕು, ಕಾಲು ಹೇಗಿರಬೇಕು ಎಲ್ಲ ನೋಡಿಕೊಂಡು ನಿಧಾನಕ್ಕೆ ಮಾಡಿ. ಬೇಗ ಅಂತೂ ಆಗೋದಿಲ್ಲ ಇದು, ತಾಳ್ಮೆ ಬೇಕು. ಆ ಕಡೆ ಮೂಷಿಕ ವಾಹನ, ಈ ಕಡೆ ಕೆಲವು ಲಡ್ಡುಗಳನ್ನ ಮಾಡಿ ಇಟ್ಟಿದ್ದೀನಿ ಅಲಂಕಾರಕ್ಕೆ. ಹೂವೆಲ್ಲ ಹಾಕಿದ್ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ ದೇವರು. ದನ ವಿಸರ್ಜನೆ ಮಾಡೋದು ತುಂಬ ಸುಲಭ, ಬೇಗ ಕರಗುತ್ತೆ, ಪರಿಸರ ಸ್ನೇಹಿ. ಯಾವುದೇ ಕೆಮಿಕಲ್ ಪ್ರಾಡಕ್ಟ್ನ ಕೆಮಿಕಲ್ಸ್ ನಾನು ಯಾವುದು ಯೂಸ್ ಮಾಡಿರಲ್ಲ, ಅದರಿಂದ ತುಂಬ ಒಳ್ಳೆಯದು. ಇದು ಹೂವು ಹಾಕದೆ ಬರೀ ರೆಡಿ ಆದಾಗ ಗಣಪತಿ ಈ ರೀತಿ ಕಾಣ್ತಾ ಇದ್ದಾರೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.